ನೀವು ನೋಡ್ತಾ ಇದ್ದೀರಾ CBT Kannada TV.
ಕೊಡಿ ಈಗ.
ಅಭಿವೃದ್ಧಿ ಹರಿಕಾರ ಡೈನಾಮಿಕ್ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರಿಂದ ಮಂಡ್ಯ ನಗರದಲ್ಲಿ ಮುಂದುವರೆದ ಅಭಿವೃದ್ಧಿ ಕಾರ್ಯ. ಮಂಡ್ಯ ಶಂಕರನಗರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಆವರಣದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ವತಿಯಿಂದ 4 ಕೋಟಿ ವೆಚ್ಚದ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು.
ಲಕ್ಷ್ಮೀನಾರಾಯಣ ಧ್ಯಾನ ಸುಮುಕ್ತ ಸಾವಧಾನ ಸುಮುಕ್ತ ಸಾವಧಾನ ಸುಮುಕ್ತ ಸಾವಧಾನ.
ಅರ್ಶಿನ ಕುಂಕುಮ ಕೊಡೋದ್ರೆ ಸ್ವೀಟ್ ಕೊಡ್ತೀಯಲ್ಲ, ಹಾಕ್ಬಿಡಿ ಫುಲ್ಲು.
ಪೂರ್ತಿಯಾಗಿ ಖಾಲಿ ಮಾಡಿ. ಒಂದು ಲಕ್ಷ ಮೇಲೆ ಕುಂಕುಮ.
ಸಾಕು, ನೀರು ಬಿಡು. ಅಣ್ಣ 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 ಅಣ್ಣ, ಒಂದು ನಿಮಿಷ ಅಣ್ಣ, ಈಗ
ಮಾಮೂಲಿ ಅಣ್ಣ ಅವ್ರದ್ದು.
Okay sir.
ಇವತ್ತು ಮಂಡ್ಯ ನಗರದಲ್ಲಿ ಮೆಟ್ರಿಕ್ ನಂತರದ ಹಾಸ್ಟೆಲ್ಗೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಒಟ್ಟು 6 ಕೋಟಿ ರೂಪಾಯಿಯಲ್ಲಿ ಈ ಕಟ್ಟಡವನ್ನ ವಿತ್ ಲಿಫ್ಟ್ ನಿರ್ಮಾಣ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಶಾರ್ಟೇಜ್ ಇದ್ದಿದ್ದರಿಂದ ನಮ್ಮ ಸರ್ಕಾರ ಇದನ್ನು ಬಿಡುಗಡೆ ಮಾಡಿದೆ. ಇನ್ನು ಒಂದು ವರ್ಷದಲ್ಲಿ ಇದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಒಂದು 11 ತಿಂಗಳು ಟೈಮ್ ಕೊಟ್ಟಿದ್ದೀವಿ, 12ನೇ ತಿಂಗಳಲ್ಲಿ ಉದ್ಘಾಟನೆಯನ್ನು ಮಾಡ್ತೀವಿ. ಉತ್ತಮವಾದ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಕಾರ್ಲೆ ಗ್ರೂಪ್ನ ದಿನೇಶ್ ಅವರು ತಗೊಂಡಿದ್ದಾರೆ. ಶೀಘ್ರದಲ್ಲೇ ಅದನ್ನು ಕೂಡ ಮುಗಿಸ್ತೀವಿ.
ಪೊಲೀಸ್ ಕಾಲೋನಿ ಬಾಲಕಿಯರ ಇದರಲ್ಲಿ.
ಇರು ಇರು ಇರು, ಸಾಕು ಬಿಡು.